ನಮಸ್ತೆ ಫ್ರೆಂಡ್ಸ್, ನಾವು ಇವತ್ತು ಏನು ಹೇಳೋಕೆ ಅಂತಂದ್ರೆ, ಪಿಕ್ಸೆಲ್ ಆ್ಯಪ್ನಲ್ಲಿ ಫೌಂಟನ್ನು ಯಾವ ಥರನಾಗಿ ಇನ್ಸ್ಟಾಲ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ. ಯಾಕಪ್ಪ ಅಂತಂದರೆ ಈಗ ನ್ಯೂ ವರ್ಜನ್ ಪಿಕ್ಸೆಲ್ ಆ್ಯಪ್ ಆ್ಯಪ್ನಲ್ಲಿ ಫೌಂಟ್ ಇನ್ಸ್ಟಾಲ್ ಆಗ್ತಾಯಿಲ್ಲ. ಫೌಂಟ್ ಇನ್ಸ್ಟಾಲ್ ಮಾಡ್ಕೋಬೇಕಪ್ಪ ಅಂತಂದ್ರೆ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಓಲ್ಡ್ ವರ್ಜನನ್ನು ನಾವು ಇನ್ಸ್ಟಾಲ್ ಮಾಡ್ಕೋಬೇಕಾಗ್ತೈತಿ. ಅದನ್ನು ಯಾವ ಥರನಾಗಿ ಯಾವ ವರ್ಜನ್ ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಮ್ಮ ಹೊಸ ಹೊಸ ಫೌಂಟ್ಗಳನ್ನು ನಾವು ಇನ್ಸ್ಟಾಲ್ ಮಾಡ್ಕೊಳ್ಳೋಕೆ ಅವಕಾಶ ಐತಿ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಇವತ್ತು ಹೇಳಕ್ಕೆ ಹೊಂಟೀನಿ. ಏನು ಮಾಡ್ಬೇಕಪ್ಪ ಅಂತಂದ್ರೆ ಕ್ರೋಮ್ ಬ್ರೌಸರ್ನಲ್ಲಿ ಹೋಗ್ಬೇಕು. ಕ್ರೋಮ್ ಬ್ರೌಸರ್ನಲ್ಲಿ ಹೋಗ್ಬಿಟ್ಟು ನಾವೇನು ಮಾಡಬೇಕು, ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಏನು ಪಿಕ್ಸೆಲ್ ಲ್ಯಾಬ್ ಆ್ಯಪನ್ನು ಡೌನ್ಲೋಡ್ ಮಾಡೋದ್ರ ಬಗ್ಗೆ ನಾನು ನಿಮಗೆ ಈಗ ಹೇಳ್ಕೊಡ್ತಾ ಇದ್ದೀನಿ. ಈಗ ಪಿಕ್ಸೆಲ್ ಲ್ಯಾಬ್ ಅಂತೇಳಿ ನಾವು pixel lab A P K ಅಂತೇಳಿ ಹೊಡಿಬೇಕು. Pixel lab B K A P K ಅಂತ ಹೊಡೆದ ನಂತರ ಏನಾಗ್ತೈತೆ, ಫಸ್ಟ್ ವೆಬ್ಸೈಟ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ತಿದ್ದಂಗೆ ಈ ಥರನಾದ ಒಂದು ಸೈಟ್ ಓಪನ್ ಆಗ್ತೈತಿ. ಓಪನ್ ಆದ ನಂತರ ನಾವೇನು ಮಾಡಬೇಕು ಅಂದ್ರೆ ಇಲ್ಲಿದೆ ನೋಡಿ, ಗೆಟ್ the latest version ಅಂತೇಳಿದೆಯಲ್ಲ, ಇದನ್ನು ಇದ್ರ ಕೆಳಗಡೆನೇ ಇದೆ ನೋಡಿ ಓಲ್ಡರ್ ವರ್ಜನ್ಸ್ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಮತ್ತೆ ಇದೊಂದು ಈ ಥರದ ಒಂದು ಪೇಜ್ ಓಪನ್ ಆಕತಿ. ಆ ಪೇಜ್ ಓಪನ್ ಆದ ನಂತರ ಒಂದು ಸ್ವಲ್ಪ ಸ್ಕ್ರೋಲ್ ಮಾಡ್ಬೇಕಾಕತಿ. ಇಲ್ಲಿ ಸುಮಾರು ಎ ಪಿ ಕೆ ಫೈಲ್ಗಳಿದ್ದಾವೆ. ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಒನ್ ನೈನ್ ನೈನ್ ಅಂತೇಳಿ ಈ ಫೈಲ್ ಇದೆಯಲ್ಲ, ಇದನ್ನು ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗ್ತದೆ. ಈ ವರ್ಜನ್ ನಮಗೆ ಬೇಕಾಗಿರ್ತಕ್ಕಂಥದ್ದು, ಅದಕ್ಕಾಗಿ ನಾವು ಇದನ್ನ ಮೇಲೆ ಕ್ಲಿಕ್ ಮಾಡಿದ್ದೀವಿ. ಅದಾದ ನಂತರ ಒಂದು ಸ್ವಲ್ಪ ಸ್ಕ್ರೋಲ್ ಮಾಡಬೇಕಾಗತ್ತೆ. ಸ್ಕ್ರೋಲ್ ಮಾಡಿದ ನಂತರ ಡೌನ್ಲೋಡ್ ಫ್ರೀ ಅಂತೇಳಿದೆಯಲ್ಲ, ಇದು ಟ್ವೆಂಟಿ ಏಯ್ಟ್ ಎಮ್ ಬಿದಿದೆ. ಇದ್ರ ಮೇಲೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ತಿದ್ದ ಹಾಗೆ ಡೌನ್ಲೋಡ್ ಆಗಲಿಕ್ಕೆ ಶುರು ಆಗಿದೆ. ಈಗ ಡೌನ್ಲೋಡ್ ಆಗಿದೆ ದೋಸ್ತ. ಅದಂತ ಡೌನ್ಲೋಡ್ ಆಗಿದೆ ಇಲ್ಲ ಅಂತ ನೋಡೋದಕ್ಕೆ ನಾನು ಮಾಡಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದೆ pixel lab one nine nine ಅಂತೇಳಿ ಎ ಪಿ ಕೆ ಅಂತ ಈಗಿಂದ ಈ ಫೈಲ್ ತೋರ್ಸತ್ತೆ. ಈಗ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಈಗ ಪೂರ್ತಿಯಾಗಿ ಬ್ಯಾಕ್ ಬಂದು ಫೈಲ್ನಲ್ಲಿ ಹೋಗ್ಬೇಕಾಗತ್ತೆ. ಫೈಲ್ನಲ್ಲಿ ಹೋದ ನಂತರ ಈ ಥರದ ಒಂದು ಇದನ್ನು ಓಪನ್ ಆಗ್ತೈತಿ. ಅದಾದ ನಂತರ ನಾವೇನು ಮಾಡಬೇಕು, ಆ್ಯಪ್ನಲ್ಲಿ ಆ್ಯಪ್ಸ್ನಲ್ಲಿ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅದಾದ ನಂತರ A P K app install file A P K ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಅದಾದ ನಂತರ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಏನು ಮಾಡಬೇಕು, ಇನ್ಸ್ಟಾಲ್ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ಇನ್ಸ್ಟಾಲ್ ಅಂತ ಕ್ಲಿಕ್ ಮಾಡಿದಂದಾಗ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ, ಅದಕ್ಕಾಗಿ ಅಪ್ಡೇಟ್ ಅಂತ ತೋರಿಸ್ತಾ ಇದೆ. ನಾವು ಇದನ್ನು ಕ್ಯಾನ್ಸಲ್ ಮಾಡ್ತೀವಿ. ನಾವು ಫೋಂಟನ್ನು ಯಾವ ಥರನಾಗಿ ಆ್ಯಡ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡೋಕೆ ಹೊಂಟಿದ್ದೀನಿ.
ಈಗ ನಾವೇನು ಮಾಡ್ತೀವಿ ಅಂದ್ರೆ ಪಿಕ್ಸೆಲ್ ಲ್ಯಾಬ್ ಆ್ಯಪನ್ನು ಓಪನ್ ಮಾಡ್ಕೋತೀವಿ. ಪಿಕ್ಸೆಲ್ ಲ್ಯಾಬ್ ಓಪನ್ ಮಾಡ್ಕೊಂಡ ನಂತರ ಈ ಥರನಾದ ಒಂದು ಪೇಜ್ ಓಪನ್ ಆಕತಿ. ಅದಾದ ನಂತರ ನಾವು ಈಗ ಫೌಂಟನ್ನು ಯಾವ ಥರನಾಗಿ ಇದನ್ನು ಆ್ಯಡ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಎ ಅನ್ನುವಂಥ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ಒಂದು ಸ್ವಲ್ಪ ಸ್ಕ್ರೋಲ್ ಮಾಡ್ಬೇಕಾಗತ್ತೆ. ಸ್ಕ್ರೋಲ್ ಮಾಡಿದ ನಂತರ ಫೌಂಟ್ ಅಂತೆಗಿಂದ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ನಾವು ಮೈ ಫೌಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಾನೀಗ ಆಲ್ರೆಡಿ ಏನು ಮಾಡಿದ್ದೀನಪ್ಪ ಅಂತಂದ್ರೆ ಹಿಂದಿ ವಿಡಿಯೋ ಮಾಡೋ ಸಂಬಂಧ ಇದನ್ನು ಫೌಂಟನ್ನು ಆ್ಯಡ್ ಮಾಡಿದ್ದೀನಿ. ಅದ್ರ ಜೊತೆ ನಾವು ಇನ್ನು ಕನ್ನಡದವ್ರು ಮಾಡ್ಕೋತಾ ಇದ್ದೀನಿ. ಅದಕ್ಕಾಗಿ ಫೈಲ್ ಅನ್ನುವಂಥ ಫೈಲ್ ಒಂದು ಸಿಂಬಾಲ್ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ನಾವೇನು ಮಾಡಬೇಕು, ನಾವು ಯಾವ ಫೋಲ್ಡರ್ನಲ್ಲಿ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಫೋಲ್ಡರ್ ಫೋಲ್ಡರನ್ನು ಹುಡುಕಾಡಬೇಕು. ನಾನೀಗ ಫೌಂಟ್ಸ್ ಅನ್ನುವಂಥ ಒಂದು ಫೋಲ್ಡರ್ ಮೇಲೆ ಇಟ್ಕೊಂಡಿದ್ದೀನಿ. ಅದಾದ ನಂತರ ಕನ್ನಡ ಫೌಂಟ್ಸ್ ನುಡಿ ಅಂತೇಕಿಂದ ನಾವು ಈ ಫೈಲ್ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೀವಿ. ಅದಾದ ನಂತರ ಫಸ್ಟ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡ ನಂತರ ಈ ಥರನಾಗಿ ನುಡಿ ಬರ್ತೈತಿ. ನುಡಿ ಅಷ್ಟು ನುಡಿ ಎಷ್ಟದಲ್ಲ ಅಷ್ಟು ನುಡಿ ಬಂದಾವ. ಈಗ ನಾವೇನು ಮಾಡ್ತೀವಪ್ಪ ಅಂದರೆ ಓಕೆ ಮಾಡ್ಕೋತೀವಿ. ಓಕೆ ಮಾಡ್ಕೊಂಡ ನಂತರ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ಬೇಕು. ಡಬಲ್ ಟ್ಯಾಪ್ ಮಾಡಿ ನಾವೇನು ಮಾಡ್ಬೇಕು, ಇದನ್ನು ಬ್ಯಾಕ್ ಮಾಡ್ತಾಯಿದ್ದೀವಿ. ಈಗೇನು ಮಾಡ್ತಾಯಿದ್ದೀವಪ್ಪ ಅಂತಂದ್ರೆ ನಾವು ಶ್ರೀನಿಧಿ ಅಂತ ಬರ್ತಾಯಿದ್ದೀವಿ. ಶ್ರೀನಿಧಿ ಅಂತ ಬರ್ದೀವಿ. ಶ್ರೀನಿಧಿ ಅಂತ ಬರೆದ ಓಕೆ ಮಾಡ್ಕೋತೀವಿ. ಓಕೆ ಮಾಡ್ಕೊಂಡ ನಂತರ ಈ ಥರನಾಗಿ ಕಾಣ್ತೈತಿ. ಅದ ನಂತರ ನಾವು ಏನು ಮಾಡಬೇಕು, ಈಗ ಫೌಂಟನ್ನು ಚೇಂಜ್ ಮಾಡಬೇಕಲ್ಲ, ಅದಕ್ಕಾಗಿ ನಾವು ಫೌಂಟ್ ಮೇಲೆ ಕ್ಲಿಕ್ ಮಾಡ್ತೀವಿ. ಫೌಂಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮೈ ಫೌಂಟ್ ಮೇಲೆ ಬರ್ತೀವಿ. ನಾವೀಗ ಫೌಂಟನ್ನು ಚೇಂಜ್ ಮಾಡ್ತಾ ಹೋಗ್ತೀನಿ. ನೋಡ್ಬೋದು ಫ್ರೆಂಡ್ಸ್, ನಿಮಗೆ ಇಲ್ಲಿ ಯಾವ ಥರನಾಗಿ ಫೌಂಟ್ಸ್ ಇದೆಯಲ್ಲ ಈ ಥರನಾಗಿ ಒಂದು ಸ್ವಲ್ಪ ಚೆನ್ನಾಗಿ ಬರೋಂಗಿಲ್ಲ. ಈಗ ಬಂದರೆ ಒಳ್ಳೆಯದು, ಬರಲಿಲ್ಲ ಅಂತಪ್ಪ ಅಂತಂದ್ರೆ ಅದಕ್ಕೊಂದು ಅಲ್ಟರ್ನೇಟ್ ಆಗಿರ್ತಕ್ಕಂಥ ಒಂದು ಆ್ಯಪ್ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನೀಗ ದಪ್ಪದಾಗಿರ್ತಕ್ಕಂಥ ಒಂದು ಸಿ ಇದನ್ನು ಬರಬೇಕು, ಅದನ್ನು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಬರ್ತಾಯಿಲ್ಲ. ಈಗ ನಾವು ಅದನ್ನು ಬರಬೇಕಪ್ಪ ಅಂತಂದ್ರೆ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಇದನ್ನು ಓಕೆ ಮಾಡ್ಕೊಂಡು ಒಂದು ಆ್ಯಪನ್ನು ಓಪನ್ ಮಾಡ್ಕೋಬೇಕು, ಡೌನ್ಲೋಡ್ ಮಾಡ್ಕೋಬೇಕಾಗತ್ತೈತಿ. ಅದು ಯಾವುದಪ್ಪ ಅಂದರೆ ಇಂಡಿಯನ್ ಪೌಂಟ್ ಅನ್ನುವಂಥ ಒಂದು ಆ್ಯಪ್ ಐತಿ. ಇಂಡಿಯನ್ ಪೌಂಡ್ಸ್ ಅನ್ನುವಂಥ ಒಂದು ಆ್ಯಪನ್ನು ಇನ್ಸ್ಟ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ಯಾವ ಥರನೇ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಮಾತ್ರ ಹೇಳ್ಕೊಡ್ತೀನಿ. ಈಗ ಇಷ್ಟಾದ ನಂತರ ಏನು ಮಾಡ್ಬೇಕಪ್ಪ ಅಂದರೆ ಇಲ್ಲಿ ಇಲ್ಲಿ ಯುನಿಕೋಡ್ ಅಂತೇಕಿಂದ್ರೆ ಯುನಿಕೋಡ್ ಟು ನುಡಿ ಅಂತೇಕಿಂದಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಾವೇನು ಮಾಡಕ್ಕೆ ಹೋಗ್ಬೇಕಪ್ಪ ಅಂತಂದರೆ ಇಲ್ಲಿ ನಾವು ಶ್ರೀನಿಧಿ ಅಂತ ಇದೆಯಲ್ಲ, ನಾವು ಮಾತಾಡಿ ನಿಮಗೆ ಹೇಳ್ತೀನಿ. ಶ್ರೀನಿಧಿ ಶ್ರೀನಿಧಿ ಅಂತ ಮಾತಾಡಿ ಹೇಳ್ಬೋದು, ಇಲ್ಲಾಂದರೆ ನಾವು ಟೈಪು ಮಾಡ್ಬೋದು. ನಾನೀಗ ಮಾತಾಡಿ ಹೇಳಿದ್ದೀನಿ. ಅದಂತರ ಯುನಿಕೋಡ್ ನುಡಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇದೊಂಥರ ಒಂದು ಯಾಡ್ ಬರ್ತೈತಿ, ಯಾಡನ್ನು ಕ್ಯಾನ್ಸಲ್ ಮಾಡ್ಕೋಬೇಕು. ಯಾಡನ್ನ ಕ್ಯಾನ್ಸಲ್ ಮಾಡ್ಕೊಂಡ ನಂತರ ಯುನಿಕೋಡ್ ಏನು ಇದನ್ನು ಕೋಡ್ ಇದೆಯಲ್ಲ, ಆ ಕೋಡ್ ಇಲ್ಲಿ ಬಂದೈತಿ, ಅದನ್ನು ಕಾಪಿ ಮಾಡ್ಕೋಬೇಕು. ಕಾಪಿ ಮಾಡ್ಕೊಂಡ ನಂತರ ನಾವು ಮತ್ತೆ ಪಿಕ್ಸೆಲ್ ಲ್ಯಾಬ್ ಆ್ಯಪ್ನಲ್ಲಿ ಬಂದುಬಿಟ್ಟು ಇಲ್ಲಿ ಡಬಲ್ ಟ್ಯಾಪ್ ಮಾಡಬೇಕು. ಡಬಲ್ ಟ್ಯಾಪ್ ಮಾಡಿ ಈ ಶ್ರೀನಿಧಿ ಅಂತ ಬರ್ದೇವಲ್ಲ, ಇದನ್ನು ಕ್ಯಾನ್ಸಲ್ ಮಾಡ್ಕೊಂಡು ಈಗೇನು ನಾವು ಕೋಡ್ ತೋ ಕಾಪಿ ಮಾಡಿವಲ್ಲ ಅದನ್ನು ಇಲ್ಲಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿ ನಾವು ಇಲ್ಲಿ ಓಕೆ ಮಾಡ್ಕೋತೀವಿ. ಓಕೆ ಮಾಡಿದ ನಂತರ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಶ್ರೀನಿಧಿ ಅಂತ ಬಂದಿದೆ. ಇದು ನಾವು ಮತ್ತೊಂದು ಫಾಂಟನ್ನು ಮಾಡೋ ಇದನ್ನು ಚೇಂಜ್ ಮಾಡ್ಕೋಬೇಕಂತಂದ್ರೆ ಮತ್ತೆ ಫಾಂಟ್ನಲ್ಲಿ ಬಂದು ಮೈ ಫಾಂಟ್ನಲ್ಲಿ ಬಂದು ನಾವು ಯಾವ ಫಾಂಟನ್ನು ಹಾಕೋಬೇಕಂತೀವಲ್ಲ ಆ ಫಾಂಟನ್ನು ನಾವು ಇಲ್ಲಿ ಹಾಕೋಬೋದು. ಈಗ ನಾ ಈ ಫಾಂಟನ್ನು ಹಾಕಿ ಓಕೆ ಮಾಡ್ತಾಯಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈ ಥರನಾದ ಒಂದು ಫಾಂಟ್ ಬರುತ್ತೆ. ಇದೇ ಥರನಾದ ಇಂಪಾರ್ಟೆಂಟ್ ವಿಡಿಯೋಗಳಿಗಾಗಿ SHRINIDHI GUIDELINES YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.